Hi friends, ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದೇವರ ಸಂದೇಶವಾಗಿ ನಾವು ನೋಡೋಣ. ನೋಡಿ, ಯೇಸು ಕ್ರಿಸ್ತನನ್ನು ಅನೇಕ ಜನರು ಹಿಂಬಾಲಿಸಿರುವ ವಿಷಯ ಎಲ್ಲರಿಗೂ ಗೊತ್ತಿದೆ. ಆದರೆ ನೋಡಿ, ಈ ವಿಡಿಯೋದಲ್ಲಿ ಯೇಸು ಸ್ವಾಮಿಯನ್ನು ಅನೇಕ ವ್ಯಕ್ತಿಗಳು ಹಿಂಬಾಲಿಸಿದಂತಹ ವ್ಯಕ್ತಿಗಳು ಆತನನ್ನು ಬಿಟ್ಟು ಹೋಗಿದ್ದಾರೆ. ಇದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಈ ವಿಷಯಗಳನ್ನು ನಾವು ಸತ್ಯವೇದದಿಂದ ನೋಡೋಣ. ಈ ರೀತಿಯಾದ ಏಳು ಸ್ವಭಾವಗಳು ಈ ವಿಡಿಯೋ ನೋಡುವ ನಿಮ್ಮಲ್ಲಿ ಯಾರೆಲ್ಲಾದ್ರೂ ಇದ್ರೆ ದಯಮಾಡಿ ಅದನ್ನು ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಒಂದಿನ ನಾವು ಕೂಡ ಯೇಸು ಸ್ವಾಮಿಯನ್ನು ಬಿಟ್ಟು ಹೋಗುವ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಾವು ಈ ದಿನ ಏಳು ಪಾಯಿಂಟ್ ಅನ್ನು ನಾವು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಸೂಚಕ ಕ್ರಿಯೆಗಳನ್ನು ನೋಡ ಬಂದವರು. ನೋಡಿ, ಯೇಸು ಸ್ವಾಮಿ ಮಾಡಿರುವಂತಹ ಸೂಚಕ ಕ್ರಿಯೆಗಳನ್ನು, ಅದ್ಭುತಗಳನ್ನು ನೋಡ ಬಂದಂತ ವ್ಯಕ್ತಿಗಳು ಯೇಸು ಕ್ರಿಸ್ತನನ್ನು ಬಿಟ್ಟು ಹೋಗಿದ್ದಾರೆ. ಎರಡನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ಪ್ರವಾದಿ ಎಂದು ಒಪ್ಪಿಕೊಂಡವರು. ನೋಡಿ, ಯೇಸು ಕ್ರಿಸ್ತನನ್ನು ಯಾರು ಪ್ರವಾದಿ ಎಂಬುದಾಗಿ ಒಪ್ಪಿಕೊಂಡಿದ್ದಾರೋ ಅವರು ಯೇಸು ಕ್ರಿಸ್ತನನ್ನು ಬಿಟ್ಟು ಹೋಗಿದ್ದಾರೆ. ಮೂರನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ, ರೊಟ್ಟಿಗೋಸ್ಕರ ಯೇಸುವನ್ನು ಹಿಂಬಾಲಿಸಿದಂತಹ ವ್ಯಕ್ತಿಗಳು ಯೇಸು ಕ್ರಿಸ್ತನನ್ನು ಬಿಟ್ಟು ಹೋಗಿದ್ದಾರೆ. ನೋಡಿ, ಆಹಾರಕ್ಕಾಗಿ ಹಿಂಬಾಲಿಸುವವರು ಸಹ ಯೇಸುವನ್ನು ಬಿಟ್ಟು ಹೋಗ್ತಾರೆ. ನಾಲ್ಕನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ನೋಡಿಯೂ ನಂಬದವರು. ನೋಡಿ, ಯೇಸು ಸ್ವಾಮಿಯ ಮಹಿಮೆಯನ್ನು, ಯೇಸು ಸ್ವಾಮಿಯ ಅದ್ಭುತ ಕಾರ್ಯಗಳನ್ನು, ಯೇಸು ಸ್ವಾಮಿಯ ಪ್ರೀತಿಯನ್ನು ನೋಡಿ ನಂಬದಂತಹ ವ್ಯಕ್ತಿಗಳು ನೋಡಿ, ಎಷ್ಟೇ ಸಭೆಗೆ ಬಂದರೂ ದೇವರನ್ನು ಆರಾಧಿಸಿದರೂ ಸಹ ಯೇಸುವನ್ನು ನಂಬದೇ ಇರುವಂತಹ ಪ್ರತಿಯೊಬ್ಬರು ಯೇಸುವನ್ನು ಕಾಲಕ್ರಮೇಣ ಬಿಟ್ಟು ಬಿಡ್ತಾರೆ. ಐದನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೊಂದನೇ ವಾಕ್ಯದಲ್ಲಿ ಗುಣುಗುಟ್ಟುವವರು. ನೋಡಿ, ಯಾರು ಗುಣುಗುಡ್ತಾರೋ ನೋಡಿ ಅವರಿಗೆಲ್ಲಾ ದೇವರು ಅನುಗ್ರಹಿಸುತ್ತಿರುತ್ತಾರೆ. ಆದರೆ ಅವರು ದೇವರ ಬಳಿಯಲ್ಲಿ ಗುಣುಗುಡ್ತಾ ಇರ್ತಾರೆ, ಪ್ರತಿ ಕ್ಷಣವೂ ಗುಣುಗುಟ್ಟುತ್ತಾ ಇರ್ತಾರೆ. ಯಾರ್ಯಾರು ಯೇಸುವನ್ನು ಗುಣುಗುಟ್ಟುತ್ತಾ ಇರ್ತಾರೋ, ಅಂದ್ರೆ ದೇವರ ಆಲಯದಲ್ಲಿ ದೇವರ ಸನ್ನಿಧಾನದಲ್ಲಿ ಪ್ರತಿ ಕ್ಷಣ ಗುಣುಗುಟ್ಟುತ್ತಾ ಇರ್ತಾರೋ ಅವರೆಲ್ಲರೂ ದೇವರನ್ನು ಬಿಟ್ಟು ಬಿಡ್ತಾರೆ, ಅಂದ್ರೆ ಯೇಸು ಸ್ವಾಮಿಯನ್ನು ಬಿಟ್ಟು ಬಿಡ್ತಾರೆ. ಆರನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಐವತ್ತೆರಡನೇ ವಾಕ್ಯದಲ್ಲಿ ವಾಗ್ವಾದ ಮಾಡುವವರು. ನೋಡಿ, ಕೆಲವು ಸಾರಿ ನಾವು ದೇವರ ಸನ್ನಿಧಾನದಲ್ಲಿ ಅಂದ್ರೆ ದೇವ ಜನರ ಜೊತೆ ನಾವು ವಾಗ್ವಾದ ಮಾಡ್ಬೇಕು. ಅದು ನಮ್ಮ ನಂಬಿಕೆಯನ್ನು ಅಭಿವೃದ್ಧಿ ಪಡಿಸುವಂತದ್ದಾಗಿರ್ಬೇಕು. ಆದ್ರೆ ಕೆಲವು ವ್ಯಕ್ತಿಗಳು ವಾಗ್ವಾದ ಮಾಡ್ತಾರೆ, ದೇವರೇ ಇಲ್ಲ, ಯೇಸು ಸ್ವಾಮಿ ದೇವರಲ್ಲ, ಬೈಬಲ್ ಸತ್ಯವಲ್ಲ ಎಂಬುದಾಗಿ ಯಾರ್ಯಾರು ಸುಮ್ ಸುಮ್ನೆ ಆರ್ಗ್ಯುಮೆಂಟ್ ಮಾಡ್ತಾರೋ, ವಾಗ್ವಾದ ಮಾಡ್ತಾ ಇರ್ತಾರೋ ನೋಡಿ, ಅವರು ದೇವರನ್ನು ಖಂಡಿತ ಬಿಟ್ಟು ಬಿಡ್ತಾರೆ. ಕೆಲವು ದಿನಗಳ ಕಾಲ ಸಭೆಯಲ್ಲಿದ್ದು ನಾವು ಹೀಗೆ ಹಾಗೆ ಎಂದು ಹೇಳಿಕೊಳ್ಳಬಹುದು. ಆದರೆ ನೋಡಿ, ಅವರು ಖಂಡಿತ ದೇವರನ್ನು ಬಿಟ್ಟು ಬಿಡ್ತಾರೆ, ಯೇಸುವನ್ನು ಹಿಂಬಾಲಿಸಲ್ಲ. ಏಳನೇದಾಗಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಅರವತ್ತಾರನೇ ವಾಕ್ಯ, ಶಿಷ್ಯರಾಗಿ ಹಿಂದೆ ಹೋದವರು. ನೋಡಿ, ಇದು ಏಳನೆಯದು ತುಂಬಾ ಮುಖ್ಯವಾದಂತ ಒಂದು ಅಂಶ. ನೋಡಿ, ಶಿಷ್ಯರಾಗಿ ಯೇಸುವನ್ನು ಹಿಂಬಾಲಿಸಿದಂತ ವ್ಯಕ್ತಿಗಳು, ನೀನೇ ದೇವರು, ನೀನಿಲ್ಲದೆ ಮಾರ್ಗವಿಲ್ಲ ಎಂಬುದಾಗಿ ಯೇಸುವನ್ನು ಅನುಸರಿಸಿದ ಅನೇಕ ವ್ಯಕ್ತಿಗಳು ನೋಡಿ Satyaveda ದಲ್ಲಿ ನೋಡುವಾಗ ಯೇಸುವನ್ನು ಬಿಟ್ಟು ಬಿಟ್ಟಿದ್ದಾರೆ. ಯೇಸುವನ್ನು ಬಿಟ್ಟು ಅವರು ಹಿಂದೆ ಸರಿದಿದ್ದಾರೆ. ನೋಡಿ, ಇದನ್ನ ನಾವು ಏಳು ಪಾಯಿಂಟ್ ಅನ್ನು ಡಿಸ್ಕಸ್ ಮಾಡಿದ್ದೇವೆ. ಈ ಪಾಯಿಂಟ್ಗಳಲ್ಲಿ ಯಾವುದಾದ್ರೂ ನಮ್ಮಲ್ಲಿದ್ದರೆ ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಕಾಲಕ್ರಮೇಣ ನಾವು ಯೇಸುವನ್ನು ಬಿಟ್ಟು ಬಿಡ್ತೇವೆ, ಯೇಸುವನ್ನು ದೂಷಿಸುವವರಾಗುತ್ತೇವೆ. ಇಲ್ಲ ಅಂದ್ರೆ ಆ, ನಾವು ಯೇಸುವಿಗೆ ಅವಮಾನ ತರುವಂತ ಕಾರ್ಯಗಳನ್ನು ಈ ಲೋಕದಲ್ಲಿ ನಡೆಸ್ತಾ ಇರ್ತೇವೆ. ದಯಮಾಡಿ ಯಾರು ಈ ಪಾಯಿಂಟ್ಗಳಿದ್ರೆ ನೀವು ಸರಿ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ದೇವರಿಗೆ ಒಪ್ಪಿಸಿಕೊಡಿ. ದೇವರೇ, ನನ್ನಲ್ಲಿ ಈ ರೀತಿಯಾದ ಕಾರ್ಯವಿದೆ, ನನ್ನನ್ನು ಕ್ಷಮಿಸು, ಇದನ್ನೆಲ್ಲ ಬಿಟ್ಟು ಬಿಟ್ಟು ಕೃಪೆ ಮಾಡು, ಸಹಾಯ ಮಾಡು ಎಂಬುದಾಗಿ ಯೇಸುವಿನ ಬಳಿ ಬೇಡಿಕೊಳ್ಳಿ. ಆತನು ಖಂಡಿತ ನಿಮ್ಮೆಲ್ಲರನ್ನು ಪ್ರೀತಿ ಮಾಡಿ ನಿಮ್ಮಲ್ಲಿರುವ ಅಪನಂಬಿಕೆಯನ್ನು ಹೋಗಿಸಿ ತೊಲಗಿಸಿ ಅವುಗಳಿಂದ ಖಂಡಿತ ಯೇಸು ಸ್ವಾಮಿ ನಿಮಗೆ ಬಿಡುಗಡೆ ಕೊಡ್ತಾರೆ. ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿ ಖಂಡಿತ ನಿಮಗೆ ಬಿಡುಗಡೆಯನ್ನು ಕೊಡುವ ಆತನಾಗಿದ್ದಾನೆ. ಪರಿಶುದ್ಧನಾದ ದೇವರೇ, ಅಪ್ಪ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬ ಮಗನನ್ನು ಮುಟ್ಟು, ಆಶೀರ್ವದಿಸು, ಬಲಪಡಿಸಪ್ಪ. ಹೌದು ಸ್ವಾಮಿ, ಈ ರೀತಿಯಾದ ಅಪನಂಬಿಕೆಯ ಕಾರ್ಯಗಳು ಈ ವಿಡಿಯೋ ನೋಡುವ ಯಾರೆಲ್ಲಾದರೂ ಇದ್ದರೆ ಅಪ್ಪ, ಯೇಸುವಿನ ನಾಮದಲ್ಲಿ ಅವರನ್ನು ಕ್ಷಮಿಸು, ಬಿಡುಗಡೆಯನ್ನು ಕೊಡು, ಸಹಾಯ ಮಾಡು. ಎಲ್ಲಾ ಕಾರ್ಯಗಳಲ್ಲಿ ನೀನು ಜೊತೆಯಾಗಿರುತ್ತೆ ಎಂದು ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್. ಈ ಒಂದು ಚಿಕ್ಕ ಸಂದೇಶ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡಿ. ಇನ್ನಷ್ಟು ಈ ರೀತಿಯಾದ ಅನೇಕ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.